ಚೆಂಬುಗುಡ್ಡೆಯಲ್ಲಿ ಗುಡ್ಡ ಕುಸಿತ, thokkotu ಮಂಗಳೂರು ವಿವಿ ರಸ್ತೆಯಲ್ಲಿ ಏಕಮುಖ ಸಂಚಾರ. ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ಚೆಂಬುಗುಡ್ಡೆಯ ಗುಡ್ಡ ಕುಸಿತ ಆರಂಭವಾಗಿದೆ. ದಶಕಗಳ ಹಿಂದೆ ಕಟ್ಟಿದಂತಹ ತಡೆಗೋಡೆ ಸಹ ಕುಸಿದಿದೆ. ಹಲವು ಮರಗಳು ಉರುಳಿದ್ದು ಮಣ್ಣು ನಿರಂತರವಾಗಿ ಕುಸಿಯುತ್ತಲೇ ಇದೆ. ಇದರ ಅಪಾಯವನ್ನು ಅರಿತ ಸ್ಥಳೀಯ ಕೌನ್ಸಿಲರ್ ಹಾಗೂ ಶಾಸಕರ ಆಪ್ತ ಸಹಾಯಕರ ತಂಡ ಸ್ಥಳೀಯರನ್ನು ಸೇರಿಸಿ ಏಕಮುಖ ಸಂಚಾರಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಈ ಸಂದರ್ಭ ಮಂಗಳೂರು ದಕ್ಷಿಣ ಸಂಚಾರಿ ಠಾಣಾ ಪೊಲೀಸರು ಉಪಸ್ಥಿತರಿದ್ದರು. ಭಾರೀ ಮಳೆಗೆ ರಾಜ್ಯ ಹೆದ್ದಾರಿಗೆ ತಾಗಿಕೊಂಡಿರುವ ಚೆಂಬುಗುಡ್ಡೆ ಸಮೀಪ ಗುಡ್ಡ ಕುಸಿಯಲು ಆರಂಭವಾಗಿದೆ. ಬೆಳಗ್ಗೆ ನಸುಕಿನ ಜಾವ ನಾಲ್ಕು ಗಂಟೆ ಸುಮಾರಿಗೆ ಹಲವು ಮರಗಳು ಗುಡ್ಡದಿಂದ ಉರುಳಿದರೆ ಮಣ್ಣು ಕುಸಿಯಲು ಆರಂಭವಾಗಿದೆ. ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖಾ ಅಧಿಕಾರಿಗಳು ಭೇಟಿ ನೀಡಿ ವರದಿ ಸಂಗ್ರಹಿಸಿದರು. ಅಲ್ಲದೆ ಸೂಚನಾ ಫಲಕಗಳನ್ನು ಅಳವಡಿಸಿ ತೆರಳಿದರು. ಮತ್ತೆ ಹನ್ನೊಂದು ಗಂಟೆ ವೇಳೆಗೆ ಸ್ವಲ್ಪ ಮಳೆ ಕಡಿಮೆಯಾದರೂ ಮಣ್ಣು ಕುಸಿಯುತ್ತಲೇ ಇರುವುದನ್ನು ಗಮನಿಸಿದ ಉಳ್ಳಾಲ ನಗರಸಭೆ ಮಾಜಿ ಅಧ್ಯಕ್ಷ ಬಾಜಿಲ್ ಡಿಸೋಜ ಅವರು ಇಂಜಿನಿಯರ್ ಜೊತೆಗೆ ಮಾತುಕತೆ ನಡೆಸಿ ಅವರ ಸೂಚನೆ ಮೇರೆಗೆ ಸಂಚಾರಿ ಠಾಣೆಗೆ ಮುಂಜಾಗ್ರತಾ ಕ್ರಮವಾಗಿ ಏಕಮುಖ ಸಂಚಾರ ನಡೆಸುವಂತೆ ಸೂಚಿಸಿದರು. ಸ್ಥಳಕ್ಕೆ ಆಗಮಿಸಿದ ಸಂಚಾರಿ ಠಾಣಾ ಪೊಲೀಸರ ಸಮ್ಮುಖದಲ್ಲಿ ಶಾಸಕ ಯುಟಿ ಖಾದರ್ ಅವರ ಆಪ್ತ ಸಹಾಯಕ ಪ್ರಕಾಶ್ ಪಿಂಟೋ, ನಗರಸಭೆ ಸದಸ್ಯ ಬಾಜಿಲ್ ಡಿಸೋಜ, ವಿದ್ಯಾರ್ಥಿ ಯೂನಿಯನ್ ಅಧ್ಯಕ್ಷ ಸಫ್ವಾನ್ ಕೆರೆಬೈಲ್, ಸ್ಥಳೀಯರಾದ ತನ್ಜಿಲ್, ಇರ್ಫಾನ್, ತೌಜೀಬ್, ನಿಯಾಜ್, ಸಿರಾಜ್, ನವಾಜ್ ಹಾಗೂ ಇನ್ನಿತರರು ಸೇರಿ ಏಕಮುಖ ಸಂಚಾರಕ್ಕೆ ಅವಕಾಶವನ್ನು ಕಲ್ಪಿಸಿದರು. ಈ ವೇಳೆ ಮಾಧ್ಯಮದೊಂದಿಗೆ ದೂರವಾಣಿಯಲ್ಲಿ ಮಾತುಕತೆ ನಡೆಸಿದ ಲೋಕೋಪಯೋಗಿ ಇಲಾಖಾ ಇಂಜಿನಿಯರಿಂಗ್ ದಾಸ್ ಪ್ರಕಾಶ್ ಅವರು, ತೊಕ್ಕೊಟ್ಟು ಚೆಂಬುಗುಡ್ಡೆ ರಸ್ತೆ ಅಭಿವೃದ್ಧಿ ಸಂದರ್ಭ ಸರ್ಕಾರಿ ಅಧಿಕೃತ ಸಂಸ್ಥೆಯಲ್ಲಿ ಚೆಂಬುಗುಡ್ಡೆಯ ಮಣ್ಣು ಪರೀಕ್ಷೆ ನಡೆಸಿ ವರದಿಯಲ್ಲಿ ಕುಸಿಯುವ ಸಾಧ್ಯತೆಗಳಿರುವ ಕಾರಣಕ್ಕೆ ಅದನ್ನು ಮುಟ್ಟದೆ ರಸ್ತೆ ಅಭಿವೃದ್ಧಿ ನಡೆಸಿದ್ದರು. ಆದರೆ ಮೇಲೆ ಹರಿದ ನೀರಿನ ರಭಸಕ್ಕೆ ಗುಡ್ಡ ಜರಿಯಲು ಆರಂಭವಾಗಿದೆ ಎಂದು ಅವರು ತಿಳಿಸಿದರು.
ರಾತ್ರಿ ಹೊತ್ತಲ್ಲಿ ಗುಡ್ಡ ಇದು ಇದು ಚೆಂಬುಗುಡ್ಡೆ, ತೊಕ್ಕೊಟ್ಟಿನ ಪ್ರದೇಶವಾದ ಚೆಂಬುಗುಡ್ಡೆಯಲ್ಲಿ ರಾತ್ರಿ ಗುಡ್ಡ ಕುಸಿದಿದೆ.
ಎಲ್ಲಿ ಎಲ್ಲಿ ಇದು ಎಲ್ಲಿ ಯಾವ ಪ್ರದೇಶ?
ಆ ಕುಸಿದಾಗ ನಮಗೆ ಬೆಳಿಗ್ಗೆ ಏನೋ ಮಾಹಿತಿ ಸಿಕ್ಕಿದ ತಕ್ಷಣ ನಾವು ಬಂದು ರಸ್ತೆಯ ಮುಂಜಾಗ್ರತೆ, ಅಂದ್ರೆ ವಾಹನ ಚಾಲಕರಿಗೆ ಮುಂಜಾಗ್ರತೆ ಸಲುವಾಗಿ ಅದಕ್ಕೆ ಬೇಕಾದ ಹಾಗೆ ಗೋಣಿ ಚೀಲಗಳನ್ನು ರಕ್ಷೆ ಅವರ ಸಂರಕ್ಷಣೆಗಾಗಿ ಇಟ್ಟಿದ್ದೇವೆ. ಅದೇ ತರ ಸೂಚನಾ ಫಲಕಗಳನ್ನೆಲ್ಲ ಇಟ್ಟಿದ್ದೇವೆ. ನಮ್ಮ ಇದುವರೆಗೆ ಯಾವುದೇ ಇಲ್ಲಿ ರಸ್ತೆಗೆ ಆ ಮಣ್ಣು ಗುಡ್ಡ ಕುಸಿದು ಬಿದ್ದಿಲ್ಲ. ಅದುವರೆಗೂ ಬೀಳದಾಗಿ ನಾವು ಅದಕ್ಕೆ ಬೇಕಾದ ಮುಂಜಾಗ್ರತೆ ಮಾಡಿದ್ದೇವೆ. ಮೇಲೆ ಎತ್ತರದಲ್ಲಿ ಮರಗಳೆಲ್ಲ ಇರುವುದರಿಂದ ಈಗ ಸದ್ಯದಲ್ಲಿ ಅದನ್ನು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ನಮ್ಮಿಂದ ಆಗ್ತಾ ಇಲ್ಲ. ಮುಂದೆ ಮುಂದೆ
ಇದು ಅಲ್ಲ, ಇದು ಗುಡ್ಡ ಕುಸಿತ ಅಥವಾ ಯಾವ್ದಾದ್ರು ಅಭಿವೃದ್ಧಿ ಕಾಮಗಾರಿಯಿಂದ ಆಗಿರುವಂತದ ಹೇಗೆ?
ಈ ಗುಡ್ಡ ಕುಸಿತವು ಈ ರಸ್ತೆ ಕಾಮಗಾರಿಯ ಸಂಬಂಧಪಟ್ಟು ನಡೆದಿರುವಂತದ್ದಲ್ಲ. ಮುಂಚೆ ಇರುವ ಕಟ್ಟಡದ ಕಲ್ಲುಗಳೇ ಕುಸಿದು ಬಿದ್ದಿರುವುದರಿಂದ ನಾವು ಇದು ನಿಜವಾಗಿ ಈ ಬಗ್ಗೆ ನಾವು ಊಹಿಸಿರ್ಲಿಲ್ಲ ಈ ತರ ಆಗ್ತದೆ ಅಂತ ಹೇಳಿ. ಅನಿರೀಕ್ಷಿತವಾಗಿ ಇದು ನಡೆದಿದೆ.
ನಮ್ಮ ಯೂನಿವರ್ಸಿಟಿಯಿಂದ thokkotu ಬರುವ ರಸ್ತೆ ಚೆಂಬುಗುಡ್ಡೆ ಸುಮಾರು ವರ್ಷದಿಂದ ಆಗಿ ನಿಂತದ್ದು. ಇಲ್ಲಿ ಡಬಲ್ ರೋಡ್ ಆಗಿದೆ. ಈಗ ಡಬಲ್ ರೋಡ್ ಆಗಿ ಮುಂಚೆನೆ ಅದು ಜರಿತಿತ್ತು. ಈಗ ಜೋರು ಮಳೆ ಬಂದು ಅದು ಜರಿದು ಬಿದ್ದಿದ್ದಾರೆ. ಅದಕ್ಕೆ ಈಗ ನಮ್ಮ ಊರಿನವರು ಎಂ ಎಲ್ ಎ ಪಿ ಅವರು ಪಿಂಟೋ ಮತ್ತೆ ಸಪಾನ್ ನಮ್ಮ ಊರಿನ ನಾಗರಿಕರೆಲ್ಲ ಕೂಡಿ ಅದಕ್ಕೆ ಈಗ ಅಲ್ಲಿ ಅಲ್ಲಿ ಬಂದೋಬಸ್ತ್ ಮಾಡಿದ್ದಾರೆ. ಆ ಗುಡ್ಡೆ ವಿಷಯ ಹೇಳಲಿಕ್ಕೆ ಆಗುದಿಲ್ಲ. ಈಗ ತಾನೇ ಸರ್ಕಾರ ಪಿ ಡಬ್ಲ್ಯೂ ಇಂದ ಎಂ ಎಲ್ ಎ ಅವರು ಅದಕ್ಕೆ ಅನುದಾನ ಇಟ್ಟಿದ್ದಾರಂತೆ ತಡೆಗೋಡೆ ಮಾಡಲಿಕ್ಕೆ. ತಡೆಗೋಡೆ ಈಗ ಮಳೆಗಾಲದಲ್ಲಿ ಆಗುವ ಸ್ವಲ್ಪ ಲೇಟ್ ಆಗಬಹುದು. ಅದು ಆದಷ್ಟು ಮಾಡಿದ್ರೆ ಒಳ್ಳೆಯದು, ಜನರಿಗೆ ತೊಂದರೆ ಆಗಬಾರದು. ರೋಡ್ ಎಲ್ಲ ಬಾರಿ ಚಂದ ಮಾಡಿದ್ದಾರೆ. ಅದು ದೊಡ್ಡ ಸೀಡಿ ಗುಡ್ಡೆ, ಅದರ ನೀರು ಬಂದು ಮೇಲಿನ ಜರಿತಾ ಇದೆ. ಅದಕ್ಕೆ ನಾವೀಗ ಜನರೆಲ್ಲ ಪಬ್ಲಿಕ್ ಕೂಡಿ ಎಲ್ಲ ಸೈಡನ್ನು ತಡೆಗೋಡೆ ಎಲ್ಲ ಬಂದ್ ಮಾಡಿದ್ದಾರೆ.